ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಟೈಮ್ ನೋಡ್ತಾ ಇರ್ಬೋದು, ಬೆಳಗಿನ ಜಾವ ಮೂರು ಗಂಟೆ ಆಗಿದೆ. ಊರಿಗೆ ಹೊರಡೋದಕ್ಕೆ ಎಲ್ಲನೂ ರೆಡಿಯಾಗಿ ಆಟೋಗೋಸ್ಕರ ಕಾಯ್ತಾ ಕೂತಿದ್ದೀವಿ. ಇನ್ನೇನು ಆಟೋ ಬಂದ ಕೂಡಲೇ ಹೊರಡೋದಷ್ಟೇ.
ಸರಿಮಾ ಇಲ್ಲಿ ಹಾಯ್ ಮಾಡು. ಸರಿಮಾ ಇಲ್ಲಿ ನೋಡಿಲ್ಲಿ.
ಹಾಯ್ ಮಾಡು, ಹಾಯ್ ಮಾಡು,
ರೆಡಿನಾ? ಊರಿಗೆ ಹೋಗಕ್ಕೆ ರೆಡಿನಾ?
ಹಾಯ್ ಮಾಡು, ಹಾಯ್ ಅಂದ್ಬಿಡು.
ರೆಡಿನಾ ಊರಿಗೆ ಹೋಗಕ್ಕೆ?
ಹಾಯ್ ಫ್ರೆಂಡ್ಸ್ ಅಂದ್ಬಿಡು.
ಬ್ಯಾಗ್ ಎಲ್ಲ
ಹೋಗೋಕೆ
ರೆಡಿನಾ? ಬ್ಯಾಗ್ ಎಲ್ಲ ಎಲ್ಲ
ಹಾಯ್ ಫ್ರೆಂಡ್ಸ್ ಅಂದ್ಬಿಡು.
ಬ್ಯಾಗ್ ಇನ್ನೊಂದು ಬ್ಯಾಗ್ ಇದೆ, ಇನ್ನೊಂದು ಬ್ಯಾಗ್ ಇದೆ, ಇನ್ನೊಂದು ಬ್ಯಾಗ್ ಇದೆ.
ಹಾಂ ಹಾಂ, ಹೌದಾ? ಯಾರು ಎತ್ಕೊಳ್ಳೋದು ಅದೆಲ್ಲ?
ಪಪ್ಪ ಇದನ್ನು ಪಪ್ಪ ಇಟ್ಕೊಳ್ಳೋದು, ಅಮ್ಮ ಇದನ್ನು ಪಪ್ಪ ಇಟ್ಕೊಳ್ಳೋದು.
ನೀನೊಂದು ಎತ್ಕೋ. ಖಾಲಿದಾಗ ಎತ್ಕೊಂಡು ಓಡಾಡ್ತಾ ಇದ್ರೆ ಈಗ ನೋಡು. ಬಿಡು ಬಿಡು, ಆಗಲ್ಲ ಬಿಡು.
ಪಪ್ಪ ಮುಂದೆ ಜಾಸ್ತಿ ಬರ, ಅದು ಅಮ್ಮ, ಅದು ಪಪ್ಪಂದು, ಅದು ನಿಂದು ಬಾಲ,
ಅಪ್ಪು, ನೀನ್ ರೆಡಿನಾ? ಯಾಕೆ ನಿದ್ದೆ ಬತ್ತಾದ ಇವತ್ತು? ನಿದ್ದೆ ಬತ್ತದ?
ಇದು ನಿಂದು ಬಾಲ.
ಏನಾಯ್ತು? ಯಾಕ್ರಿ ಒಂದು ಸಪ್ಗವನೆ? ಯಾಕಪ್ಪು ಬರಲ್ವ ಊರಿಗೆ? ಇಲ್ಲೇ ಇಡ್ತೀಯಾ? ಇಲ್ಲೇ ಇಡ್ತೀಯಾ? ಏನಾಯ್ತು ಅವನಿಗೆ?
ಹಾಗೆ ಒಂದು ಐದು ನಿಮಿಷಕ್ಕೆಲ್ಲ ಆಟೋ ಕೂಡ ಬಂತು. ಈಗ ಹೊರಡ್ತಿದ್ದೀವಿ. ಎಲ್ಲ ಕ್ರಾಸ್ ಚೆಕ್ ಮಾಡಿಕೊಂಡು ಮನೆಯನ್ನೆಲ್ಲ ನೀಟಾಗಿ ಲಾಕ್ ಮಾಡಿಕೊಂಡು ಈಗ ಹೊರಡ್ತಿದ್ದೀವಿ. ನಮಗೆ ಟ್ರೈನ್ ಬಂದು ನಾಲ್ಕೂವರೆಗೆ ಇದ್ದಿದ್ದು, ಸ್ವಲ್ಪ ಬೇಗನೆ ಮನೆಯಿಂದ ಹೊರಡ್ತಾ ಇದ್ದೀವಿ. ಯಾಕಂದರೆ ಅರ್ಜೆಂಟ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ. ಒಂದು ಅರ್ಧ ಗಂಟೆ ಅಲ್ಲಿ ವೇಟ್ ಮಾಡಿದ್ರೂ ಪರವಾಗಿಲ್ಲ, ಲಾಸ್ಟಲ್ಲಿ ಮನೆಯಲ್ಲೇ ಲೇಟ್ ಮಾಡ್ಕೊಂಡು ಹೋದರೆ ಕಷ್ಟ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗನೆ ಹೊರಡ್ತಿದ್ದೀವಿ. ಬೇಗನೆ ಎಬ್ಸಿದ್ವಲ್ಲ, ಹಾಗಾಗಿ ಅಪ್ಪುಗೆ ಇನ್ನೂ ನಿದ್ದೆ ಮೂಡಲ್ಲೇ ಇದ್ದ, ಹಾಗಾಗಿ ಸ್ವಲ್ಪ ಅವನಿಗೆ ಮೂಡಿರಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋದ. ಇನ್ನು ಆಟೋದಲ್ಲಿ ರೈಲ್ವೆ ಸ್ಟೇಷನ್ಗೆ ಹೊರಟಿದ್ದೀವಿ. ಮನೆಯಿಂದ ಒಂದು ಅರ್ಧ ಗಂಟೆ ಆಗುತ್ತೆ ಅಷ್ಟೇ ರೈಲ್ವೆ ಸ್ಟೇಷನು. ಅರ್ಧ ಗಂಟೆನೂ ಆಗಲ್ಲ, ಇನ್ನೂ ಕಮ್ಮಿ ಆಗುತ್ತೆ. ಹಾಗೆ ಈ ಬ್ಲಾಗ್ನಲ್ಲಿ ನಾನು Gujarat to Bangalore train charge ಎಷ್ಟಾಗುತ್ತೆ, ಎಷ್ಟು ಅವರ್ ಜರ್ನಿ ಇರುತ್ತೆ, ಏನು ಎತ್ತ ಎಲ್ಲನೂ ತಿಳಿಸ್ಕೊಡ್ತೀನಿ. ಹಾಗಾಗಿ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಆಲ್ರೆಡಿ ನಾವೀಗ ರೈಲ್ವೆ ಸ್ಟೇಷನ್ಗೆ ರೀಚ್ ಆಗಿದ್ದೀವಿ. ನೋಡ್ತಾ ಇರ್ಬೋದು, ಜನ ಕೂಡ ಸ್ವಲ್ಪ ಕಡಿಮೆನೇ ಇದ್ದಾರೆ. ಆಮೇಲೆ ಆಮೇಲೆ ಬಂದರು ಒಂದು ಅರ್ಧ ಗಂಟೆ ಮೇಲೆ. ಈಗ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಖಾಲಿ ಖಾಲಿ ಇದೆ ರೈಲ್ವೆ ಸ್ಟೇಷನ್ ಕೂಡ. ಬಂದು ನಮ್ಮ ಒಂದು ಪ್ಲ್ಯಾಟ್ಫಾರ್ಮ್ ಯಾವುದಿದೆ ಅಂತ ಎಲ್ಲ ಚೆಕ್ ಮಾಡಿಕೊಂಡು ಅಲ್ಲೇ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ ಒಂದು ಅರ್ಧ ಗಂಟೆ. ಇನ್ನು ಈ ಸರಿನೂ ಕೂಡ ನಮಗೆ ಡೈರೆಕ್ಟ್ ಟ್ರೈನ್ ಸಿಕ್ಕಿಲ್ಲ, ಬಾಂಬೆಗೆ ಇಳಿದು ಮತ್ತೆ ಅಲ್ಲಿಂದ ಒಂದು ಟ್ರೈನ್ ಹತ್ತಬೇಕಾಗಿತ್ತು.
ಬಾಪ್ರೆ ಮಮ್ಮಿ,
ಸರಿ, ಟೈಮ್ ಎಷ್ಟು? ವಾಚ್ ಬೇರೆ ಹಾಕೊಂಡಿದ್ಯಾ? ಟೈಮ್ ಎಷ್ಟು ಹೇಳು?
T one thirty three.
ಎಷ್ಟು ಟೈ ಹಾಂ,
T one thirty three.
Time ತರ್ಟಿ ತ್ರೀ ಆಗದಾ?
ಹಾ. ಹಾ.
ಹಾಂ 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 ಹಾಂ.
Three five six three fifty six ಆಗೈತೆ.
ಅಪ್ಪು ಎಲ್ಲೋದ? ಅಪ್ಪು
ಅಪ್ಪು ಸಿನಾಡಿಗೆ ಹೋಯ್ತಾವ ಸಿನಾಡಿ.
ಅವನಿಗೆ ನಿದ್ದೆ ಮೂಡಿಲ್ಲ ಇವತ್ತು ಯಾಕೋ.
ಹಾ.
ಟ್ರೈನಲ್ಲಿ ಮಲ್ಕೊಳ್ವೇ ಇರು.
ಪಾಪ ಜಂಪ್.
ಸರಿ, ಮೈ ಕಡೆ ನೋಡು, ಹಾಯ್ ಮಾಡು
ಎಲ್ರಿಗೂ ನಮಸ್ಕಾರ.
ರೀ.
ಎಲ್ರಿಗೂ ನಾವು ಪ್ರೀತಿ ಬೊವ್ವ ಏಕೆ ಬಾತು ಬೊವ್ವೆ తీసుకున్నారా?
ಕೇಳಿಸ್ಕೊಳ್ರಿ.
ಏನು ಕುಡ್ನು
ಏನು ಮಾಡ್ತಾರೆ?
ಗನ್ನೆ ಮಾಡ್ಬಿಡ್ತದೆ.
ಮಕ್ಕಳದ್ದು
ಯಾರನ್ನ
ಗನ್ನೆ ಮಾಡ್ಬಿಡ್ತದೆ.
ಕಿಡ್ನ್ಯಾಪ್? ಆ ಕಡೆ ಎಲ್ಲ ಹೋಗ್ಬಾರ್ದು, ಇಲ್ಲೇ ನಿಂತ್ಕೋಬೇಕು.
ನಾವು ಪಾಪ ನನ್ನ ಇದು ಮ್ಯಾಗ್ ಮುಂದೆ ಕೊಟ್ಟೆ.
ಇವಾಗೆಲ್ಲ ಅಲ್ಲಿ ಮೆಟ್ರೋ ತಕೋಯ್ತೀವಲ್ಲ ಅವಾಗ
ಅಟ್ರೋ ಅಟ್ರೋ ಮೆಟ್ರೋ train.
ಹ್ಞೂ ಅಲ್ಲ ಹೋಗ್ಬಿಟ್ಟು ಚರಿ ಇದ್ರ ಮೇಲೆ ಕುತ್ಕೊಂಡು ಆ ಬುಕ್ಕ ಆ ಬುಕ್ಕ ಜಾ ಬುಕ್ಕ ಡಾಮ್ ಬುಕ್ಕ ಅಂತ ಮ್ಯಾಜಿಕ್ ಮಾಡ್ತಾರೆ. ಮೆಟ್ರೋ ಹೋಗ್ತೀವಿ ತಾನೇ ಜರಿ?
ಪಾಪ ಓದ್ತೇನು? ಪಾಪ ಓದ್ತೇನೆ.
ಚರಿಮಾ ಚರಿಮಾ ಇಧರ್ ದೇಖ್, ಕಾ ಜಾ ರೇ ಹೋ?
ಪಾಪ ಓದ್ತೇನೆ.
ಹಿಂದಕ್ಕೆ ಟ್ರೈನ್
ಏಮೋಗೆ ಅದೇ ಮಗು.
ಎಷ್ಟು ನಮ್ಮದು? ಎಸ್.
ಹಾಗೆ ನಾವು ಹೊರಡೋ ಟ್ರೈನ್ ಕೂಡ ಸ್ವಲ್ಪ ಹೊತ್ತಲ್ಲೇ ಬಂತು. ಈಗ ಹತ್ಕೊತಾ ಇದ್ದೀವಿ. ಈ ಟ್ರೈನ್ ಬಂದು ಇಲ್ಲಿಂದ ಬಾಂಬೆವರೆಗೂ ಅಷ್ಟೇ. ಬಾಂಬೆಯಿನ್ ಬಾಂಬೆಲಿ ಇಳ್ಕೊಂಡು ಮತ್ತೆ ಇನ್ನೊಂದು ಟ್ರೈನ್ನ ಚೇಂಜ್ ಮಾಡ್ಕೋಬೇಕಾಗಿದೆ. ಡೈರೆಕ್ಟ್ ಟ್ರೈನು ಸಿಕ್ಕಿಲ್ಲ ನಮಗೆ, ಹಾಗಾಗಿ ಈ ಥರ ಎರಡು ಟ್ರೈನ್ನ ಬುಕ್ ಮಾಡ್ಕೊಂಡಿದ್ವಿ. ಇಲ್ಲಿಂದ ಬಾಂಬೆ ಗಂಟ ಹೋಗಿ ಅಲ್ಲಿಂದ ಬೇರೆ ಟ್ರೈನ್ಗೆ ಅಂತ ಹೇಳಿ. ಈ ಟ್ರೈನಲ್ಲಿ ಒಂದು ಎರಡು ಅವರ್, ಎರಡರಿಂದ ಮೂರು ಅವರ್ ಜರ್ನಿ ಇರುತ್ತೆ ಅಷ್ಟೇ. ಹಾಗಾಗಿ ಇದನ್ನು ನಾರ್ಮಲ್ಲಾಗಿ ಸ್ಲೀಪರ್ ಕೋಚ್ ಇರುತ್ತೆ ನೋಡಿ, ಅದನ್ನೇ ಬುಕ್ ಮಾಡ್ಕೊಂಡಿದ್ವಿ, ಒಂದು ಟೂ ತ್ರೀ ಅವರ್ಸ್ ಅಷ್ಟೇ ಅಂತ ಹೇಳಿ. ಈಗ ಬಾಂಬೆ ರೀಚ್ ಆಗಿ ಮತ್ತೆ ಟ್ರೈನಿಂದ ಇಳ್ಕೊಂಡು ಈಗ ನೆಕ್ಸ್ಟ್ ಟ್ರೈನ್ ಇರೋವಂಥ ಜಾಗಕ್ಕೆ ಹೊರಡ್ತಾ ಇದ್ದೀವಿ. ಹೊರಡಿ ಮತ್ತೆ ಅಲ್ಲಿ ಕೂಡ ಒಂದು ಅರ್ಧ ಮುಕ್ಕಾಲು ಅವರು ವೆಯ್ಟ್ ಮಾಡಬೇಕು. ಟೈಮ್ ಇದೆ ನೆಕ್ಸ್ಟ್ ಟ್ರೈನ್ಗೆ ಒಂದು ಅರ್ಧ ಮುಕ್ಕಾಲು ಅವರ್ ಟೈಮ್ ಇದೆ, ಹಾಗಾಗಿ ವೆಯ್ಟ್ ಮಾಡ್ತಾ ಕೂತಿದ್ದೀವಿ.
क्रमांक दहावर आलेली लोकल सातवाजून छप्पन्न मिनिटांची कल्याण जाणारी एक जलद लोकल आहे. ही लोकल कुर्ला, घाटकोपर आणि मुंबई बँगलोर is expected on platform number ten at eight twenty-five. One one six zero one down Mumbai.
ಇನ್ನು ವಾಪಿ ಟು ಬೆಂಗಳೂರು ಡಿಸ್ಟೆನ್ಸ್ ಬಗ್ಗೆ ಹೇಳೋದಾದರೆ, ವಾಪಿಯಿಂದ ಬೆಂಗಳೂರಿಗೆ around thousand three hundred kilometres ಆಗುತ್ತೆ. ಸಾವಿರದ ಮುನ್ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಹಾಗೆ ರೀಚ್ ಆಗೋದಕ್ಕೆ ಎಷ್ಟು ಅವರ್ ಬೇಕಾಗುತ್ತೆ ಅಂತಲೂ ಕೂಡ ಯೋಚನೆ ಬರ್ಬೋದು. ಇಲ್ಲಿಂದ ವಾಪಿಯಿಂದ ಬೆಂಗಳೂರು ರೀಚ್ ಆಗೋದಕ್ಕೆ ಟೋಟಲ್ ಆಗಿ twenty six to seven hours ಬೇಕಾಗುತ್ತೆ. ಟ್ವೆಂಟಿ ಸೆವೆನ್ ಅವರ್ಸ್ ಅಂತ ಅಂದ್ಕೊಳ್ಳಿ. ಒನ್ ಡೇ ಪೂರ್ತಿಯಾಗಿ ಕಳೆದು ಎಕ್ಸ್ಟ್ರಾ ಒಂದು ತ್ರೀ ಅವರ್ಸ್ ಬೇಕಾಗುತ್ತೆ ನಾವು ರೀಚ್ ಆಗೋದಕ್ಕೆ ಬೆಂಗಳೂರಿಗೆ. ಹಾಗೆ ಬೆಂಗಳೂರಿಂದ ಊರಿಗೆ ಅಥವಾ ಮನೆಗೆ ಹೋಗಿ ರೀಚ್ ಆಗೋದಕ್ಕೆ extra one one and half an hour ಬೇಕಾಗುತ್ತೆ. ಅದು ಬೇರೆ ಎಕ್ಸ್ಟ್ರಾ. ಅದನ್ನು ಬಿಟ್ಟು ನಾನು ಬೆಂಗಳೂರುವರೆಗೆ ಮಾತ್ರನೇ ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು. ಬೆಂಗಳೂರುವರೆಗೂ ಟ್ವೆಂಟಿ ಸೆವೆನ್ ಅವರ್ಸ್ ಬೇಕಾಗುತ್ತೆ ರೀಚ್ ಆಗೋದಕ್ಕೆ. ಹಾಗೆ ತೌಸಂಡ್ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಅಷ್ಟು ದೂರ ಇದೆ. ಇನ್ನು ಟಿಕೆಟ್ ಲೆಕ್ಕಾಚಾರ ಬಂದರೆ ಟಿಕೆಟ್ ಏನು ಪ್ರೈಸ್ ಇರುತ್ತೆ, ಒಬ್ರಿಗೆ ಎಷ್ಟಾಗುತ್ತೆ, ಮಕ್ಕಳಿಗೂ ಟಿಕೆಟ್ ತೊಗೊತೀವಾ ಅಂತ ನೋಡೋದಾದರೆ, ಆಗಲೇ ಹೇಳಿದಾಗೆ ನಾವಿಲ್ಲಿ ಡೈರೆಕ್ಟ್ ಟ್ರೈನ್ಗೆ ಹೋಗ್ತಾ ಇಲ್ಲ ವಾಪಿ ಟು ಬೆಂಗಳೂರು. ಇಲ್ಲಿ ಎರಡು ಟ್ರೈನ ಎಕ್ಸ್ಚೇಂಜ್ ಮಾಡೋದ್ರಿಂದ ಮೊದಲಿಗೆ ವಾಪಿ ಟು ಮುಂಬೈ, ಮಹಾರಾಷ್ಟ್ರ ಮುಂಬೈಗೆ ಹೋಗೋದಕ್ಕೆ ನಾವು ಎ ಸಿ ಏನೂ ಬುಕ್ ಮಾಡ್ಕೊಂಡಿರಲಿಲ್ಲ, ನಾರ್ಮಲಾಗಿ ಸ್ಲೀಪರ್ ಕೋಚ್ನ ತೊಗೊಂಡಿದ್ವಿ. ಅದಕ್ಕೆ ನಮಗೆ ಒಬ್ಬರಿಗೆ ಒನ್ ಫಿಫ್ಟಿ ಒನ್ ಫಿಫ್ಟಿ ಆ ಥರ ತ್ರೀ ಹಂಡ್ರೆಡ್ ಚಾರ್ಜ್ ಆಯ್ತು ಅಷ್ಟೇ. ಸ್ಲೀಪರ್ ನಾರ್ಮಲಾಗಿ ಸ್ಲೀಪರ್ ಆಗಿದ್ದರಿಂದ ಒಂದು ತ್ರೀ ಹಂಡ್ರೆಡ್ ಚಾರ್ಜ್ ಆಯಿತು ಅಷ್ಟೇ. ಒಂದು ತ್ರೀ ಅವರ್ಸ್ ಅಷ್ಟೇ ಅದರಲ್ಲಿ ನಾವು ಜರ್ನಿ ಮಾಡಿದ್ದು. ಹಾಗಾಗಿ ಒಂದು ತ್ರೀ ಹಂಡ್ರೆಡ್ ಚಾರ್ಜ್ ಆಯಿತು. ಮತ್ತು ಅಲ್ಲಿಂದ ಮುಂದೆ ಬೆಂಗಳೂರುವರೆಗೂ ಏನು ಚಾರ್ಜ್ ಆಯಿತು ಅಂದರೆ ಇಬ್ಬರಿಂದ ಬಂದು ನಾಲ್ಕು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ನಮಗೆ ಚಾರ್ಜ್ ಆಯಿತು. ಇನ್ನು ಮಕ್ಕಳಿಗೆ ಟಿಕೆಟ್ ಎಲ್ಲ ಏನೂ ಇಲ್ಲ. ಒಂದು nine to ten years above ಇರೋವಂಥ ಮಕ್ಕಳಿಗೆ ಟಿಕೆಟ್ನ ತೊಗೋಬೇಕಾಗತ್ತೆ. ಇನ್ನು ನಮ್ಮ ಮಕ್ಳುಗಳಿಗೆ ಯಾವುದೇ ಥರ ಟಿಕೆಟ್ ಏನು ತೊಗೊಂಡಿಲ್ಲ. ನಾವಿಬ್ಬರಿಗೆ ಟಿಕೆಟ್ ಆಗಿದ್ದರಿಂದ ನಾಲ್ಕು ಸಾವಿರದ ಇನ್ನೂರ ಅರವತ್ತು ರೂಪಾಯಿ ಆಯಿತು. ಅದಕ್ಕೆ ತ್ರೀ ಹಂಡ್ರೆಡ್ ಆ್ಯಡ್ ಮಾಡಿದ್ರೆ ನಾಲ್ಕೂವರೆ ಆಯಿತು, ನಾಲ್ಕೂವರೆ ಸಾವಿರದ ಅರವತ್ತು ರೂಪಾಯಿ ಆಯಿತು. ಹಾಗೆ ಎಲ್ಲ ಸರಿನೂ ಪ್ರತಿ ಸರಿ ಜರ್ನಿ ಮಾಡುವಾಗಲೂ ಇಷ್ಟೇ ಪ್ರೈಸ್ ಇರುತ್ತೆ, ಇಷ್ಟೇ ಚಾರ್ಜ್ ಆಗುತ್ತೆ ಅಂತ ಏನಿಲ್ಲ. ನಾವು ತಗೊಂಡಿದ್ದು ಇದು ಸೆಕೆಂಡ್ ಎ ಸಿದು, ಆದ್ದರಿಂದ ಇಷ್ಟು ಬಿಲ್ ಆಯಿತು. ಫಸ್ಟ್ ಎ ಸಿಗೆ ಬೇರೆ ಇರುತ್ತೆ ಚಾರ್ಜು, ತರ್ಡ್ ಟೈರ್ ಎ ಸಿಗೆ ಬೇರೆ ಇರುತ್ತೆ, ಮತ್ತು ಅಥವಾ ನಾರ್ಮಲ್ ಸ್ಲೀಪರಲ್ಲಿ ತೊಗೊಂಡ್ರೆ ಅದಕ್ಕೆ ಬೇರೆ ಚಾರ್ಜ್ ಇರುತ್ತೆ. ನಾವು ನಾರ್ಮಲಾಗಿ ಸೆಕೆಂಡ್ ಎ ಸಿನೇ ಬುಕ್ ಮಾಡ್ಕೊಳ್ಳೋದು, ಹಾಗಾಗಿ ಇಷ್ಟ ಆಗುತ್ತೆ. ಮತ್ತು ಮುಂಚೆಗೆ ಏನಾದರೂ ಒಂದು ಟೂ ತ್ರೀ ಮಂತ್ಸ್ ಮುಂಚೆನೇ ನಾವು ಟಿಕೆಟ್ನ ಬುಕ್ ಮಾಡಿ ಇಟ್ಕೊಂಡಿದ್ರೆ ಅದಕ್ಕೆ ತುಂಬ ಅಂದರೆ ತುಂಬಾ ಕಡಿಮೆ ರೇಟ್ ಬೀಳುತ್ತೆ. ನಾವು ಯಾವತ್ತು ಹೋಗೋದು ಅನ್ನೋದು ಕನ್ಫರ್ಮ್ ಇರಲ್ಲ ನೋಡಿ, ಹಾಗಾಗಿ ನೆಕ್ಸ್ಟ್ ಡೇ ಹೋಗೋದು ಹಿಂದಿನ ದಿನ ಸಿಗುತ್ತೆ ನಮಗೆ ತತ್ಕಾಲಲ್ಲಿ. ಅದರಿಂದನೂ ಕೂಡ ಸ್ವಲ್ಪ ರೇಟ್ ಹೈ ಇರುತ್ತೆ. ಹಾಗಾಗಿ ಯಾವಾಗಲೂ ಇಷ್ಟೇ ಪ್ರೈಸ್ ಇರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ.
ಬಾ ಹಬ್ಬ ಹಬ್ಬ ಇಲ್ಲಿ ಚಿಕ್ಕಲಾಗಿಲ್ಲಲ್ಲ ಅವಾಗ.
ಅಲ್ಲಿ ನೋಡ, ಪಪ್ಪು ನೋಡ. ಹಾ, ಪಪ್ಪಂಗೆ ಹಾಯ್ ಮಾಡು. ಹಾ
ಬಾ, ಚಿಕ್ಕಲಾಗಿಲ್ಲಲ್ಲ ಅವಾಗ ಇವಳು. ಅವಾಗ ತಗೊಂಡಿದ.
ಹಾ, ಈ ಸ್ವೆಟರ್ ತಗೊಂಡು ಇವಾಗ ಕರೆಕ್ಟಾಗಿ ಆಯ್ತು ಅದರಲ್ಲಿ.
ಯಾಕೆ ಯಾಕೆ?
ಹಾಗೆ ಇದು ಬಂದು ನೆಕ್ಸ್ಟ್ ಡೇ ಬೆಳಗಿನ ಜಾವ ಐದೂವರೆ ಆರು ಗಂಟೆ ಆಗಿತ್ತು ಅಂದ್ಕೊತೀನಿ. ಅಷ್ಟೊತ್ತಿಗೆ ನಾವು ಬೆಂಗಳೂರನ್ನ ರೀಚ್ ಆದ್ವಿ. ಈಗ ಟ್ರೈನಿಂದ ಇಳ್ಕೊತಾ ಇದ್ದೀವಿ. ಕೆ ಎಸ್ ಆರ್ ಬ್ಯಾಂಗ್ಳೂರ್ ನಾವು ಇಳಿಯುವಂಥ ಸ್ಟಾಪ್ ಬಂದು ಕೆ ಎಸ್ ಆರಲ್ಲಿ ಈಗ ಇಳ್ಕೊತಾ ಇದ್ದೀವಿ. ಇದೇ ಕೊನೆ ಸ್ಟಾಪು, ಹಾಗಾಗಿ ಇಲ್ಲೇ ಹಾಲ್ಟ್ ಆಯಿತು ಟ್ರೈನ್ ಬಂದು. ಹಾಗಾಗಿ ಆರಾಮಾಗಿ ಇಳ್ಕೊತಾ ಇದ್ದೀವಿ. ಇಲ್ಲಿಂದ ಮುಂದೆ ನಾವು ಮೆಟ್ರೋಗೆ ಹೋಗಿ ಮೆಟ್ರೋಯಿಂದ ಬಸ್ಸಿಗೆ ಹೋಗಬೇಕಾಗತ್ತೆ. ಹಾಗೆ Vapi to Bangalore distance price ಬಗ್ಗೆ ನಾನು ಹೇಳಿದ್ದು ಅರ್ಥ ಆಯಿತು ಅಂದ್ಕೊತೀನಿ. ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದರೆ ಪ್ಲೀಸ್ ಕಮೆಂಟ್ ಮೂಲಕ ಕೇಳಿ ಅಂತ ಹೇಳ್ತೀನಿ.
ಇರೋ, ಇಲ್ಲೇ ಅವರೇ ಪಪ್ಪ. ಏನಕ್ಕೆ ಹಂಗೆ ಓಡೋಯ್ತ್ಯಾ? ಇಲ್ಲೇ ಇರವ, ಇಲ್ಲೇ ಏನಾಗಲ್ಲ ಇರೋ. ಮಲಗಿಸ್ಬೇಡ ನೀನು ಜಾಸ್ತಿ.
ಟೋಪಿ ತೆಗಿ ಈಗ ನೀನು, ಟೋಪಿ ತೆಗಿ, ತೆಗಿ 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 ನೀನು ಟೋಪಿ ಹೇಳ್ತೀನಿ. ಅದಕ್ಕೆ ಒಂದ್ಸಲಿ ಟೋಪಿ ತೆಗಿ. ಈಗ ಟಿಕೆಟ್ ಎಲ್ಲ ತೊಗೊಂಡು ಮೆಟ್ರೋ ಸ್ಟೇಷನಿಂದ ಹೊರಟಿದ್ದೀವಿ. ಮತ್ತು ಇಲ್ಲಿ ಮೆಟ್ರೋದು ಟಿಕೆಟ್ ಎಲ್ಲ ಎಷ್ಟಿರುತ್ತೆ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಓಡಾಡೋರಿಗೆಲ್ಲ. ನಮಗೆ ಇಲ್ಲಿಂದ ಕೆಂಗೇರಿವರೆಗೂ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ರು, ಒಬ್ಬೊಬ್ರಿಗೆ ಫಿಫ್ಟಿ ಫಿಫ್ಟಿ. ಮತ್ತು ಲಾಸ್ಟ್ ಟೈಮು ಯಾವಾಗಲೂ ಕೂಡ ಬಂದಾಗೆಲ್ಲ ಮಕ್ಳುಗಳಿಗೆ ಟಿಕೆಟ್ ತೊಗೊತಾ ಇರಲಿಲ್ಲ. ಈ ಸರಿ ಏನು ಮಾಡಿದ್ರು ಅಂದರೆ ಅಪ್ಪುಗೆ ಟಿಕೆಟ್ ತೊಗೊಳ್ಳೇಬೇಕು ಅಂತೇಳಿ ಹೈಟ್ ಎಲ್ಲ ಚೆಕ್ ಮಾಡಿಸಿದ್ರು. ಮೂರು ಅಡಿ ಮೇಲಿರೋರಿಗೆ ಟಿಕೆಟ್ ಕಂಪಲ್ಸರಿ ಅಂತ ಹೇಳಿ ಚೆಕ್ ಮಾಡಿ, ಹಾಗೆ ಅಪ್ಪು ಕೂಡ ಮೂರಡಿ ಮೇಲೆ ಇದ್ದಾನೆ ಅಂತ ಹೇಳಿ ಅವನಿಗೂ ಕೂಡ ಹಾಫ್ ಟಿಕೆಟ್ನ ಚಾರ್ಜ್ ಮಾಡಿದ್ರು. ಹಾಫ್ ಟಿಕೆಟ್ ಅವನಿಗೂ ಕೂಡ ಫಸ್ಟ್ ಟೈಮ್ ತೊಗೊಂಡಿರೋದು ಮೆಟ್ರೋದಲ್ಲಿ. ಇದಕ್ಕಿಂತ ಮುಂಚೆ ಬಂದಾಗೆಲ್ಲ ನಾವು ಮೆಟ್ರೋದಲ್ಲಿ ಟಿಕೆಟ್ ಎಲ್ಲ ಏನು ತೊಗೊಂಡಿರಲಿಲ್ಲ ಅಪ್ಪುಗೆ, ಬರೀ ಎರಡು ಸೀಟ್ನ ತೊಗೊತಾ ಇದ್ವಿ. ಈಗ ಮೂರು ಜನದಿಂದ ನೂರ ಇಪ್ಪತ್ತೈದು ರೂಪಾಯಿನೋ ಆಯಿತು.
ಬಂದ್ಬಿಟ್ಟು ಹಿಂಗೆ ಕೇಳು. ಸರಿನಾ? ಸರಿ, ಹೆಂಗ್ ಮಾಡ್ದೆ ಹೇಳ? ಸರಿ, ಹೆಂಗ್ ಮಾಡ್ದವ? ಹಿಂಗ್ ಮಾಡಿದ್ರೆ ಹಿಂಗೆ ಈಗ ಹಿಂಗ್ ಹೋಗ್ತದೆ.
ಹಾಗೆ ಮಕ್ಕಳು ಕೂಡ ಇದೆಲ್ಲ ಮೆಟ್ರೋದಲ್ಲಿ ಓಡಾಡಿ ಅಭ್ಯಾಸ ಇರೋದ್ರಿಂದ ನಾರ್ಮಲಾಗೇ ಇರ್ತಾರೆ, ಆ ಥರ ಭಯ ಪಡೋ ಥರ ಏನಿಲ್ಲ. ಆದರೂ ಕೂಡ ನಮ್ಮ ಹುಷಾರಲ್ಲಿ ನಾವು ಇರಬೇಕು. ತುಂಬ ಘಟನೆಗಳನ್ನೆಲ್ಲ ನೋಡ್ತಾ ಇರ್ತೀವಿ ಟಿ ವಿಲಲ್ಲಿ ನೋಡಿ, ಹಾಗಾಗಿ ತುಂಬ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಮಕ್ಕಳು ಜೊತೆಯಲ್ಲಿದ್ದರು ಅಂದಾಗ ತುಂಬ ಹುಷಾರಾಗಿರ್ಬೇಕಾಗುತ್ತೆ.
ಇನ್ನೊಂದ್ಸರಿ. ಹಾ, ಬಂತು. ಸರಿ, ಈಗ ಮಾಡು. ಬಂತು.
ಇನ್ನೊಂದ್ಸತಿ ಮಾಡ.
ಈಗ ಮಾಡು.
ಏನದು? ಯಾರ್ಯಾರು?
ಮುಂದಿನ ನಿಲ್ದಾಣ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ನಿಲ್ದಾಣ, ಹೊಸಹಳ್ಳಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ನಾವು ಆರಾಮಾಗಿ ಸೇಫಾಗಿ ಮನೆಗೆ ರೀಚ್ ಆದ್ವಿ. ಕೆಂಗೇರಿಲಿ ಮೆಟ್ರೋನ ಇಳ್ಕೊಂಡು ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ಮತ್ತು ಅಲ್ಲಿಂದ ನನ್ನ ಹಸ್ಬೆಂಡ್ ತಮ್ಮ ಕೂಡ ಬಂದಿದ್ದರು ಪಿಕಪ್ ಮಾಡೋದಕ್ಕೆ ಅಂತೇಳಿ. ಸೇಫಾಗಿ ರೀಚ್ ಆದ್ವಿ. ನೆಕ್ಸ್ಟ್ ವ್ಲಾಗೆಲ್ಲ ಊರಿಂದನೇ ಬರುತ್ತೆ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.